ಯೋಗೇಶ, ರವಿ ರವಿ ಅಲ್ಲನ
ರವಿ ಎಲ್ಲ ಗೊತ್ತಿಲ್ಲಪ್ಪ.
ಅವನ್ ಹೆಣ್ಣು ನೋಡಕ್ ಹೋಗಿದ್ದೀವತ್ತ?
ಅಪ್ಪ ಅವ ಕುಡುದು ಯಾವ ಮೂಲ್ಯಾಗ ಬಿದ್ದಾನೋ, ಎಲ್ಲಿ ಬಿದ್ದಾನೋ, ಯಾವ ಸಂಧ್ಯಾಗ ಬಿದ್ದಾನೋ, ಹೋಗಿ ಹೋಗಿ ಅವನಿಗೆ ಹೆಣ್ಣು ನೋಡಕ್ ಹೋಗ್ತೀನಿ. ಏನಪ್ಪ ನಿನಗೂ ಬುದ್ಧಿ ಐತಿಲ್ಲ ಅಪ್ಪ?
ಹ್ಮ್
ಅವನ ಬಗ್ಗೆ ಮಾತಾಡೋದು ಬೇಡ, ಅಲ್ಲಿ ಒಳಗೆ ಹೋಗಿ ಕೂತ್ ಮಾತಾಡೋದು ನಡಿ ನಡಿ ಹೋಗೋಣ ನೋಡಿ ಬಾ.
ಹಾ, ಒಳಗ್ ಮಾತಾಡೋಣ ಬಾ, ಹೋಗ್ ಬಾ, ನಡಿ ಒಳಗ್ ಹೋಗೋಣ. ಅಯ್ಯ ಹಾ ಆಯ್ತು ಕೊಡಮ್ಮಪ್ಪ.
ಇಲ್ಲಿ ಕೂತ್ ಮಾತಾಡು ಬಾ ನೀ. ಯಾಕಂದ್ರ ಅವು ಮಾತೆಲ್ಲ ಶಾಂತದಿಂದ ಮಾತಾಡ್ಬೇಕ.
ಹಾ ಹಾ
ಎಲ್ರ ಹುಡುಗ ಮೇಲೆ ಮಾತಾಡಿದ್ರೆ ಸರಿ ಆಗಲ್ಲ.
ಹಾ
ಈಗ ಏನ್ ಹೇಳ ಅಂದ್ರೆ ಹೇಳಪ್ಪ ನನಗೆ, ನಾ ಕೇಳ್ತೀನಿ.
ಹ್ಮ್ ಅವ ನನ್ನ ಮಗ, ಅವನಿಗೆ ಕುಡುಕ ಬಿಡುಕ ಅನ್ನಕ್ ಹೋಗ್ಬೇಡ.
ಇಲ್ಲಪ್ಪ.
ಹಾ ನೋಡಪ್ಪ, ಊರಾಗ ಅವನಿಗೆ ಯಾರೇ ಕುಡುಕ ಬಡಕ ಅಂದ್ರಪ್ಪ ಅಂದ್ರ ಊರಾಗ ಕೈಕಾಲ ಬಿಡ್ತೀನಿ ಅವ್ರು.
ಹಾಪ
ನಾ ಗೌಡ್ರೇನೆ, ನಾವು ಗೌಡ್ರ ಮನಿಂದ ನಮ್ದು. ಅವ್ನಿಗೆ ಯಾವ ಕುಡುಕತಾನಲ್ಲ ಅವ್ನು ಒಯ್ದೇನೆ ಅವನಿಗೆ. ಹಾ ಹ್ಮ್
ಅಪ್ಪ, ನೀ ಇಷ್ಟೆಲ್ಲ ಹೇಳಿದ ಇನ್ಕತಕ್ಕ ನೋಡಲ್ಲ ಹ್ಯಾ ಜೋಲಿ ನೋಡ್ಕೊತ ಬರ್ಲಾತನ.
ಹಾ ಅಯ್ಯಪ್ಪ.
ಅವಂಗ ಎಷ್ಟು ಹೇಳಿದ್ರು ಅಟ್ಟೆ ಇದಪ್ಪ, ಅವ ಕುಡಿದು ಬಿಡಂಗಿಲ್ಲವ.
ಹಾ ಅಯ್ಯಪ್ಪ.
ನೋಡ್ರಿ ಕುಡ್ದು ಹೆಂಗ್ ಬಿದ್ದಂತ ಬಂದ್ರಿ. ಬಾ ನೋಡ್ರಿ ಬಾ,
ಆ
ಕಟ್ ಮಾಡಿ.
ಏ ರವಿ ಮಗನೇ, ಪುಸ್ತಕ ಮನೆ ಒಯ್ದು ಬುದ್ಧಿಯಲ್ಲಿಟ್ಟಿ ಇವತ್ತಿನ ಕಾಲ ಇದು ಬಂದು ಕನ್ನಡ ಬಂದಿದೆ ಕನ್ನಡ ಹೊಡಾಕ. ಹಾ ಬುದ್ಧಿ ಐತಿಲ್ಲ, ಇವತ್ತು ಕುಡು ಬಂದಿ, ಮುಂದೆ ಹೆಂಗ ಹಿಂಗ್ ಮಾಡಿ? ಹಾ
ಇಲ್ಲಪ್ಪ, ನಾ ಕುಡ್ದಿಲ್ಲ, ದೋಸ್ತರು ಕುಡ್ಸ.
ಹ್ಮ್
ಹೋಗಿ ಹೋಗಿ ಇವನಿಗೆ ಹೆಣ್ಣು ನೋಡಕ್ ಹೊಂಟೀನಿ, ಇವ ಸುಧಾರಸಂಗಿಲ್ಲ, ಇವ ಕುಡುದು ಬಿಡಂಗಿಲ್ಲ. ಇವನ್ ಹಣಿವಾರ ಏನೈತಿ ನನಗೆಲ್ಲ ಗೊತ್ತೈತಿ.
ಇಲ್ಲಪ್ಪ, ಏನ್ ನೋಡಕ್ ಬಂದಿಲ್ಲ, ಹೋಗ ಮಾಡ್ರಿ.
ನಡಿಯಪ್ಪ, ಹೆಣ್ಣು ಹೋಗೋಣ ಅವನಿಗೆ.
ನಡಿ ನಡಿ
ನಡಿ ಹೊರಡಿ ಹೊರಡಿ ನಡಿ
ನಡಿ ನಡಿ ನಡಿ, ನನಗ ಹೆಣ್ಣು ಬೇಕು.
A few moments later.
ಹೋಗ್ರಪ್ಪ ಗಾಡಿ.
ನಡಿ.
ಏ ಏ ನಾ ಹೊಡಿತೀನಿ ಗಾಡಿ, ನೀ ಏನ್ ಹೊಡಿತೀರಿ?
ಏ ಅಪ್ಪ, ಗಾಡಿ ಇವ ಹೊಡಿತಾನಂತ.
ಹಾ ಏಯ್
ಗಾಡಿ ನಾ ಹೊಡ್ಯಾವ.
ಏ ಆ ಹೋಗಲ್ಲ ಹೊಡಿ ಮರ, ನೀನೇ ಹೊಡಿ.
ನಾವು ಇಬ್ರಿಗ ಸಾಕಾಯ್ತು ನಮ್ಗೆ, ಏನ್ ಮಾಡುವ?
ನೀ ಯಾರ ಮಾತು ಏ ನಿನ್ನ ಮುಖಕ್ಕ ಮೊದಲು ಅಂಗಿ ಹಾಕೋದು, ಅಂಗಿ ಹಾಕು. ಅಲ್ಲಿ ನಿನಗೆ ಹೆಣ್ಣು ನೋಡಕ್ ಹೋಗ್ತೀವಿ, ನಮಗಲ್ಲ.
ನನ್ನ ಮರದ ಹಿಡಿದ್ರ ಹಂಗೆ ಹಾಕೋ. ಅವನು ಮನಸ್ಸು ಒಯ್ದು ಏನು ಹರ್ದಪ್ಪ ಸಾಕಾಯ್ತು ಕಾಲಾಗ.
ಊರ್ ಊರ್ ಗೌಡ್ರ ಅಂದ್ರೆ ಖಬರ್ ಇಲ್ಲ ಇವನಿಗೆ.
ಕಬರಿ ಇಲ್ಲ ನನ್ಗೆ ಮತ್ತೆ ಇದ್ರಿ ಇಬ್ರು ಕೂಡಿ. ಏ ಹಂಗೆ ಹಾಕು.
ಏ ಅಪ್ಪ ನನಗ್ಯಾಕ ನೀ ಕುಡಿಯಾವ ಅವ, ನನ್ನ ಹೆಸರು ಯಾಕ?
ಮತ್ತೆ ಹಾ ಮತ್ತೇನ್ ಇಬ್ರು ಸಲ ನಾ ಸಾಯ್ಲೆ ನಿಮ್ ಲಗ್ನ ಮಾಡಿ ನಾ ಕೈ ತಗೊಂಡ್ಬಿಡ್ತೇನೆ.
ಸಮಾಧಾನ ಮಾಡ್ಕೊಂಡು ಎಲ್ಲ ಹೇಳ್ತೀನಿ. ಹಾಕೋ
ಹಂಗೆ ಹಾಕು, ಕಣ್ಣು ಹಂಗೆ ಹಾಕು,
ಅಪ್ಪ, ನೋಡಿಲ್ಲ ಸ್ಟೈಲ್ ಹಂಗೆ ಹಾಕೋ ಸ್ಟೈಲ್ ಅದೇ.
ಸರಿ ಹಾಕು, ಹಂಗೆ ಸರಿ ಹಾಕು. ಏನ್ ಮನುಷ್ಯ ನಾವು ಸೋಲ ಕಾಲ ಕಲಬುರಗಿ.
ಏ ಹಾಕೋ, ಉಲ್ಟಾ ಆಯ್ತದು.
ಏ ಹಾಕು ಹಂಗೆ ಹಾಕು, ನಿಮ್ಮ ಮನೆ ಹಂಗೆ ಏನು ಹಂಗೆ ಹಾಕಪ್ಪ, ಹಂಗೆ ಹಂಗೆ ಹಾಕು ಅವನಿಗೆ.
ಸೀದಾ ಹಾಕೋ, ಹಾಕೋ ಸೀದಾ. ನೋಡಪ್ಪ ಇವಂದು ಇವಂಗ ಅದಕ್ಕೆ ಹೇಳಿ ನಾನು ಏನ್ ಬ್ಯಾಡು ಯಪ್ಪ ಅಂತೇಳಿ. ನೀ ಪಶ್ಚಾತ್ತಾಪ ಪಡ್ತೀವಿ ನೀ, ಗೊತ್ತಾಯ್ತು ನನಗೆ.
ಏನ್ ಮಾಡಿದ್ರೆ ಹಡ್ದ ಪುಣ್ಯ ಹಡ್ದ ಮತ್ತೆ ಏನ್ ಹಡ್ದ ಮತ್ತೆ ಏನ್ ಮಾಡ ಮತ್ತೆ
ಈಗ ಕೇಳತ್ತೀಯಲ್ಲಿ ನೀ ಸುಳ್ಳು ಹಾಕೋ,
ಹಡ್ದಪ್ಪ ಇಂತ ಮಕ್ಕಳು ಹಡ್ದ ಏನ್ ಮಾಡ್ದ? ಏ ಸಿದಾಕು ನೀನು ಹಂಗೆ ಆಗೈತಿಲ್ಲ.
ಈ ಕಡೆ ಹಾಕೋ, ಯಾವ್ದು ಕೈ ಹ್ಞೂ ಇದು ಹಾಕೋ. ನನಗೂ ಇವನ್ ಜೋಡಿ ಕೂಡಿ ನನಗೂ ಹೊರ ಮರ.
ಆಯ್ತು ಆಯ್ತು, ಇಬ್ರು ಅದ್ರ ನಿಮ್ಮ ಲಗ್ನ ಮಾಡಿ ಕೈ ತಗೊಂಡ್ಬಿಡ್ತೇನೆ.
ನಾನೇ ಹೊಡ್ಯೋ ಗಾಡಿ.
ಗುಂಡಿ ಏನ್ ಹೊಡ ಹಾಕು, ಗುಂಡಿ ಹಾಕೋ ಗುಂಡಿ. ಇವ ಇವನಿಗೆ ಒಂದು ಹೆಣ್ಣ ಬಿಡು ಬಿಡು, ಹಾಕು ಹಾಕು ಗುಂಡಿ ಹಾಕು, ಬಡಕನ ಹಾಕು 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 ಗುಂಡಿ ಅವರೇ ಹಾಕ್ತಾರ.
ಆಯ್ತು ನಡಿ, ಬಟ್ ಹತ್ತು ಕಡಿಮೆ ಆದ್ರಿ ಬೀಗ ಬೀಗ ಬರ್ತಿದ್ದಾರೆ. ಹೊಡಿ ನೀವು ಹೊಡಿ ನೀವು ಹೊಡಿ ಗಡಿ.
ಹ್ಞೂ ಹೊಡಿ, ಹ್ಞೂ ನಮ್ಮನ್ನು ಬೀಳ್ತಾನೆ.
ನಾವು ಸಾಕಾದ ಕಾಲ ನಾವು ಹಣ ಅದೇ ಅದ.
ಏ ಕೊಡು ಸರ, ಯಾಕು ಕೊಡ್ರಿ ಸರಿ
ಹತ್
ಚಾವಿ ಚಾವಿ.
ಹೋಗಿತ್ತು ಹೋಗಿತ್ತು ಸರಿ. ಚಾವಿ ಇಲ್ಲ ಐತ ಸರ್, ತೆಗಿ ಹಿಂದೆ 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 ಕೊಡು.
ಹತ್ತ ಬಟ್ ಹತ್ತ ಬಾ ಹತ್
ನನಗೆ ಎಂದು ಸರಿ
ಹಾ ನಡಿ ಹತ್ ಓ ಏನು ಕೊಡ್ನಿ.
ಹ್ಞೂ ಕೊಡು. ಆ ಸರಿಯಾಗಿ ಇವಂಗ ನಿಂದ್ರಲಾಕ ಬರಲ್ದಾಗೈತಿ.
ಹಾ ಹಾ
ಹೌದಾ? ಏ ಗುಂಡೆ ಹಾಕು.
ಹಾ ಹಾ
ಇವಂಗ ಹೆಣ್ಣು ನೋಡಕ್ ಬಂದಿ, ಬೀಗರ್ ಮುಂದೆ ನಮ್ಮ ಮರ್ಯಾದೆ ತೆಗಿತಾನ ಇವ ಇನ್ನು.
ಆಯ್ತು ನೋಡ್ರಿ, ಬಾ, ಇರ್ಲ ಹೋಗು ನೋಡ್ರಿ, ಇರ್ಲ ನೋಡ್ರಿ ನೋಡಿ ಇಲ್ಲ ನೋಡ್ರಿ.
ಏ ಗುಂಡೆ ಹಾಕೋ, ಗುಂಡೆ ಹಾಕೋ.
ಆ ಗುಂಡೆ ಗುಂಡೆ ಹಾಕ್ಸಲ ಗುಂಡೆ ಹಾಕವನಿಗೆ. ಏನಪ್ಪ ಹೆಣ್ಣು ನೋಡಕ್ ಬಂದೇವಿ,
ಇಲ್ಲಿಕಂದ್ರ ತಂದಂತೂ ಮರ್ಯಾದಿಲ್ಲ, ನಮ್ಮನ್ನು ತೆಗಿತಾನ ಇಬ್ರು.
ಹಂಗೆ ಇದೆ. ಏನ್ ಮಾಡೋದು, ನಾನು ಸಾಕಾಯ ನಿಮ್ ಕಾಲ ಇವಾಗ ಸಾಕಾಯ ಅದ, ನಮ್ಮ ತಲೆ ಕೂಲಿಲ್ಲ ಹೊಂಟಾವ್.
ಕೇಳಂಗಿಲ್ಲ ನೀ ನೀ ಹೇಳಿದ್ ಕೇಳಂಗಿಲ್ಲ ನೋಡ.
ಆಯ್ತು, ಒಂದು ಒಂದು ಮಾಡ್ಬಿಟ್ಬಿಡು ಹೋಗ್ಲಿ.
ಇದೊಂದು ಗಂಟೆ ಹಾಕಿ ಬಿಟ್ಬಿಡು.
ಆಯ್ತು ಆಯ್ತು ಆಯ್ತು, ನನಗೂ ಸಾಕಾಯದ.
ಅದು ಏನ್ರಿ ಬತ್ತ ನಿಂತ
ಬಾ ಬಾ ಸರೋಜ್ ಬಾ, ಇಲ್ಲ ಬಾ ಆಯ್ತು ಬಾ, ನಾವೇನಿಲ್ಲ ಗೌಡ ಬಗೆಹರಿಸ್ತೇನೆ.
ಇವ್ ಏನ ಇವ ಹೊಸ ಕಾತನ.
ನಮಸ್ಕಾರ ರೀ.
ಹಾ ಬರ್ರಿ ಬರ್ರಿ.
ಹಾಂ ಕೊಡ್ರಪ್ಪ.
ಕುರ್ಚಿ.
ಹಾಂ ಹಾಂ ಕೊಡು. ಹಾಂ
ಬೀಗ್ರ ಬರಾಕಳಾಗ ಏನೂ ತೊಂದ್ರೆ ಆಗಿಲ್ಲೇನ್ರಿ?
ಏ ಏನಾಗಿಲ್ರಿ ಏನಾಗಿಲ್ರಿ, ಆರಾಮ್ ಹಂಗ.
ಕುಡ್ಯಾಕ ನೀರ್ ತೊಗೊಂಬರವ. ನೋಡ್ರಿ ನಮ್ ದೊಡ್ಡ ಮಗಳ್ರಿ. ಇವ್ರಪ್ಪ ತಿಳ್ಕೊಂಡ್ ಮೇಲ್ರಿ ನಾನೇ ಸಾಲಿ ಕಲ್ಸಿ ನೋಡ್ರಿ. ಈಗ ಬಿ ಎ ಕಲೀಲಾತಾವ ನೋಡ್ರಿ. ಅಣ್ಣ ನೀವ್ ಏನ್ ಕೇಳೋದಿತ್ತಂದ್ರ ಕೇಳ್ರಿ.
ಹ್ಮ್ ನಿನ್ನ ಹೆಸರೇನಮ್ಮ? ನಿನ್ನ ಹೆಸರೇನು?
ನನ್ನ ಹೆಸರು ಸವಿತಾ. ಆಯ್ತಮ್ಮ, ನೀನ್ ಒಳಗ್ ಹೋಗಮ್ಮ.
ಬೀಗ್ರ ನಮ್ಮ ಹುಡುಗಂದೊಂದು ಸಮಸ್ಯೆ ಐತ್ರಿ, ಸ್ವಲ್ಪ ಕುಡಿತಾನ್ರಿ ಅವ. ಯಾವುದೋ ಚಟಕ್ ಬಿದ್ದು ದೋಸ್ತರ ಜೋಡಿ ಕೂಡಿ ಕುಡಿಲಕ್ ಚಾಲೂ ಮಾಡ್ಯಾನ್ರಿ.
ಏ ಹಂಗ ಹೋಗ್ಬೇಡ ಒಬ್ಬ ಹೇಳ್ಬಾರ್ದ ಬೀಗರ ಮುಂದೆ.
ಎರಡು ದಿನ ಮುಚ್ಚಿಡ್ತೀವಪ್ಪ, ಹೇಳ್ಬೇಕೆಲ್ಲ. ಅಪ್ಪ ನಮ್ದು ದೊಡ್ಡ ಮನೆತನ ಐತಿ, ಗೌಡ್ರ ಮನೆತನ ನಮ್ದು.
ಹ್ಮ್ ಹೌದು.
ನೋಡಿ, ಸುಳ್ಳು ಹೇಳಿ ಮೋಸ ಮಾಡಿ ಲಗ್ನ ಮಾಡೋದು ಬೇಡ. ಇದ್ದಿದ್ದೆಲ್ಲ ಸತ್ಯ ಹೇಳ್ಬಿಡೋಣ ಅವ್ರಿಗೆ, ಹೇಳಿ ಲಗ್ನ ಮಾಡೋನು.
ಆಯ್ತ್ ಹೇಳ್ರಿ ಗೌಡ್ರ, ಈಗ ನಿಮ್ದು ದೊಡ್ಡ ಮನ್ತನ ಐತ್ರಿ. ಆಯ್ತ್ ಹೇಳ್ರಿ.
ನೋಡ್ರಿ ಬೀಗ್ರ, ಸ್ವಲ್ಪ ಕುಡುದು ಚಟ ಐತ್ರಿ ಅವನಿಗೆ. ನಾವು ಸುಧಾರಿಸಕ ಪ್ರಯತ್ನ ಪಡ್ತೇವ್ರಿ, ಸುಧಾರಿಸ್ತೇವ್ರಿ ಅವನಿಗೆ. ಅಲ್ಲಿ ತನಕ ಸ್ವಲ್ಪ ನಮ್ಗೆ ಟೈಮ್ ಕೊಡ್ರಿ.
ಏ ಅಣ್ಣ, ನನಗ್ ಬೀಗರ್ ಮುಂದೆ ಮರದಿ ತೆಗಿಲಿಕತ್ತಿ ಕುಡ್ಕ ಕುಡ್ಕ ಅಂತೇಳಿ. ಆ
ಇವ ಕುಡುದ ಕಡೆ ಆಗಲಿ ನಮ್ಮ ಕಣ್ಣು ಕಳ್ತಿದ್ ನಾವು. ಬೀಗ್ರ, ನಾವು ಅವನಿಗೆ ಸುಧಾರಿಸ್ತೇವ್ರಿ. ಏನೋ ಒಂದು ಸಿಟ್ಟಿಗೇರಿ ಹೋಗ್ಯಾನ್ರಿ ಅವ ಕುಡ್ಕ ಕುಡ್ಕಾನ, ನಾವು ಸುಧಾರಿಸ್ತೇವ್ರಿ ಸುಧಾರಿಸ್ತೇವೆ. ನೀವು ಒಟ್ಟ ನಮ್ಗೆ ಹೆಣ್ಣು ಕೊಡ್ರಿ. ಆಯ್ತು ರೀ ಬೀಗ್ರ, ನಾವು ಹೋಗಿ ಫೋನ್ ಹಚ್ತೇವ್ರಿ ನಿಮಗೆ. ಬಾ ಹೋಗೋಣ ಬಾ.
ನಡಿ
ಗನಂದಾರಿ ಕೆಲಸನೇ ಮಾಡ್ದ ಬಾ ಅಣ್ಣ.
ಬಾಯಿ ಬೊಂಬ.
ಅಣ್ಣ ನನ್ನ ಮರ್ಯಾದೆ ತೆಗೆದ ನನ್ನ ಬೀಗರ್ ಮುಂದ. ಆ ಇವತ್ತು ಮನಿ ನೀಡಲ್ಲ ಏನು ಇಡಲ್ಲ ಇವ್ರದು.
ಏ ಏನ್ ಮಾಡತ್ತೀರಿ?
ಏ ನನಗ ಕುಡ್ಕ ಕುಡ್ಕ ಬೀಗರ್ದಿಂದ ಅಸಹ್ಯ ಮಾಡಿದೀನಿ, ಇಡಲ್ಲ ಇವತ್ತಿದಕ್ಕ.
ಅಲ್ಲೋ, ನಿನಗೆ ತಿಳಿತಿದ್ರಿ ಇಲ್ಲ ನಾ ಏನ್ ಮಾಡತ್ತೀವಿ ನಿನ್ ಸಂಬಂಧ? ಏನಿಲ್ಲ, ಹಿಂಗೆ ಜಗಳ ತಗೋರಿ ಹೆಂಗ ನೀ
ನನ್ನ ಮರ್ಯಾದೆ ನೀ ತೆಗದಿ ಅನ್ಬೇಕು, ಮನಿ ಇಡಲ್ಲ. ನನಗ್ ಮರ್ಯಾದೆ ತೆಗದಿಲ್ಲ ನೀ.
ಹೇಳ ನನಗೆ.
ಏ ಏನ್ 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 ಏನು ಏನು ಯಾಕ ಏನು ಏನು ಏ ಬಿಡು ಬಿಡು ಬಿಡು, ಅವನಿಗೆ ಹೊಡಿತಿ. ಹಾ
ಅಪ್ಪ, ನನಗೆ ಹೊಡ್ಲಾಕ ಬಂದು ಮನೆ ಸುಡ್ತೀನಿ ಅಂತ ಹೇಳ್ತಾನ.
ಯಾಕೋ ಹಾ ಅಲ್ಲೋ, ನಿನಗ ಸಣ್ಣ ಕೆಳಗಿದ ದೊಡ್ಡ ಮನೆ ನಿಮ್ಮ ಅಣ್ಣ ಅವನೇ ಅವನೇ ಕೇಳ್ತಿಲ್ಲ ನಿಂದು. ಹಾ ಎತ್ತಿ ನಿಂದು
ನನಗ್ ಮರ್ಯಾದೆ ತೆಗ್ದಾನಲ್ಲಿ.
ಏನ್ ಮಾಡ್ತೈತ? ನಿಮ್ಮ ಮನೆ ಬಿಟ್ಟು ಹೋಗ್ಬಿಡು, ಇಲ್ಲಿ ಇದಕ್ಕೆ ಹೋಗ್ಬೇಡ, ಮನೆ ಹೋಗ್ಬೇಡ. ನಾ ಅಪ್ಪ ನಾದೇನಿ ನಡಿ, ಇಬ್ರು ಸಾಕ ತಗೋ, ನಾವೇನು ನಡಿ, ಹೋಗಿ ಹೋಗ್ಬಿಡು ಹೋಗಡಿ. ಇನ್ನ ನಮ್ಮ ಮನೆ ಇರಕ್ ಹೋಗ್ಬೇಡ ನೀನ್, ಹೋಗ್ಬಿಡು, ಎಲ್ಲ ಹೋಗ್ಬಿಡು ನೀ.
ಅಪ್ಪ ಹೋಗ್ಲಿ ಬಿಡು, ಅವ ಎಲ್ಲಿ ಹೋಗ್ತಾನೀಗ?
ಹಾ
ಹಾ
ನನಗ್ ಹೋಗಂತ್ರಿ ನೀವು?
ಹೋಗ್ ಹೋಗ, ನೀ ಇದಕ್ಕೆ ಹೋಗ್ಬಿಡು ಮನ್ಯಾಗ, ಬ್ಯಾಡ ಬೇಡ.
ನಿಮ್ಮ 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 ಬರಲ್ಲ, ಮನೆಗೆ ಬರಲ್ಲ.
ಆ ಬೀಗರಿಗೆ ಹೇಳ್ಬಿಡು,
ಏ ಬಾರೋ, ಹೋಗ್ಬೇಡ.
ಹೋಗ್ಬಿಡು ಮರ.
ಎಲ್ಲಿ ಹೋಗ್ತಾನ ಹೋಪ?
ಏನತ್ತಿ ಕುಡ್ದಾಗ ಬರೋದೆಲ್ಲ ಮಾಡೋದು, ಏನ್ ಮಾಡೋದು? ಬೀಗರ ಮೇಲೆ ಕುಡಿಯೋದು, ಅಲ್ಲಿ ಕುಡಿಯೋದು. ನೋಡಪ್ಪ, ನನಗೆ ಸಾಕಾಯ್ತು ಈಗ. ನೀ ಬೀಗರ್ ಹೇಳ್ಬಿಡು, ಆ ಹುಡುಗಿನ ಎಲ್ರಿ ಅವ್ರು ಮಾಡ್ಕೊಡಲ್ಲಕ್, ನನಗೆ ಸಾಕಾಯ್ತ.
ಅಪ್ಪ ಬ್ಯಾಡಪ್ಪ, ನಾ ಎಲ್ಲ ಸಂಭಾಷ್ ಕರ್ಕೊಂಬರ್ತೀನಿ, ಸಂಭಾಷಿಸ್ತೀನಿ ಅವನಿಗೆ.
ಹಾ ಹಾ ಹಾ
ನೋಡು, ಈ ನಿರ್ಧಾರ ತಗೋದು ಬ್ಯಾಡ ನಾವು, ಯಾಕಂದ್ರೆ ಇರೋ ತಮ್ಮ ಅದಾನವ, ಅವಾಗ ಲಗ್ನ ಮಾಡಿ ಕೈ ಬಿಡುನು ಆಯ್ತಾ?
ಹಾ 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 ಹಾ.
ನಡಿ, ಅವ್ನು ಕರ್ಕೊಂಬರ್ತೀನಿ ನಾ ಹೋಗಿ.
ನಮ್ಮ ಅವ್ವ ಇದ್ರ ನನಗೆ ಹಿಂಗ ಆಗ್ತಿಲ್ಲ, ನನಗೆ ಹೊಡೆದು ಹೊರಗೆ ಹಾಕಿರಲ್ಲ ಅವರು. ನಾ ಹೋಗಿ ಇರ್ಬೇಕಾಗಿತ್ತಿಲ್ಲಿ, ನನಗೆ ಹೊರಗೆ ಹಾಕಿರಲ್ಲ ಅವರು.
ಏ ರವಿ, ರವಿ ಹಿಂಗ್ಯಾಕೆ ಮಾಡಾತಿ ಹುಚ್ಚಿರತ್ತಿಲ್ಲ? ಹೇಳು ಹೇಳು ಹೇಳು. ನೋಡು ನೋಡು, ನಿನ್ನ ಸಂಬಂಧ ಮಾಡಾತನ ಅಪ್ಪನು, ನಮಗೆ ಬ್ಯಾಡ ಎನ್ನಿ. ಆ ತಮ್ಮದೇವನಿ ಅಪ್ಪ ಎದಕ್ಕೆ ಹೇಳ್ತಾನ? ನಿನ್ನ ಒಳ್ಳೇದಕ್ಕೆ ಹೇಳ್ತಾನು. ಕುಡಿದು ಬಿಡು, ನಿನಗೆ ಲಗ್ನ ಮಾಡ್ತೇವೆ ನಾವು, ಲಗ್ನ ಮಾಡಿ ಚಲೋತಾಗಿ ಇರಾಕತ್ತಿ. ನಿನ್ನ ಸಂಬಂಧ ಬೆಳ್ಕೊತಾನ ಅಪ್ಪ. ಅವ್ವನು ತಿರ್ಕೊಂಡಾಡ್ಲು, ನಮ್ಮ ಅವ್ವ ಇಲ್ಲ, ನಮ್ಮ ಅಪ್ಪನೇ ಎಲ್ಲ ಮಾಡಿ ಎಲ್ಲ ನಮ್ಗೆ ದೊಡ್ಡವ್ರು ಮಾಡ್ಯಾರ. ಅಟ್ಟು ಹೇಳು ಹಕ್ಕಿಲ್ಲ ಅವನಿಗೆ, ಅದು ಮನಸ್ಸಿನ ಮೇಲೆ ತಗೋಬೇಡ ರವಿ. ನಡಿ ನಡಿ, ಹಂಗೆ ಮಾಡ್ಲಕ್ಕೆ ಹೋಗ್ಬೇಡ, ನಡಿ ರವಿ, ಮನೆಗೆ ಹೋಗು ನಡಿಯೋ.
ನನಗೆ ಮನೆ ಬಿಟ್ಟು ನನಗೆ ಹೋಗಂದ ನಾ ಬರಲ್ಲ.
ನಿನಗೆ ಏನ್ರ ಆಗೈತೆ ಅದೋರು ಹೇಳು ನಮಗೆ.
ಅಣ್ಣ, ನಾನು ಸಾಲಿ ಕಾಲೇಜ್ ಕಲಿಯೋ ಟೈಮಿಗೆ ಒಂದು ಹುಡುಗಿ ಲವ್ ಮಾಡಿದೆ. ಅಕ್ಕಿ ಬಿಟ್ಟು ನನಗೆ ಬಿಟ್ಟು ಬೇರೆ ನಗನಾಗಿ ನ ಹೋಗ್ಯಾಳೀಗ. ಅದು ಟೆನ್ಷನ್ ಹೆಚ್ಚಾಗಿ ನಾ ಕುಡಿಲಿಕತ್ತೀನಿ ಅಣ್ಣ, ತಲೆ ಮೆಂಟಲ್ ಆಗಿಬಿಟ್ಟೈತಿ ನನಗೆ.
ಅಣ್ಣ, ಅಕ್ಕಿ ಬಿಟ್ಟು ಹೋದ್ರೆ ಏನು ಬರ್ತಾಳ ನೋಡು. ಈಗ ಲಗ್ನ ಮಾಡತ್ತನಪ್ಪ, ಎಲ್ಲ ಕುಡ್ದದು ಬಿಡು, ತಲೆ ತೆಗೆದು ಬಿಡು ಅದು ಎಲ್ಲ ಹಿಂದಿಂದ. ಅಪ್ಪ ಹೇಳ್ದಂಗೆ ಕೇಳ.
ಅಣ್ಣ ಇಟ್ಟು ಹೇಳ್ತಿ ತಲೆಂದು ಹೋಗಲಿಗಳಕ್ಕಿ ನನಗೆ.
ನಮ್ಮ ಸಂಬಂಧ ನಮ್ಮಪ್ಪ ಕಂಡಕ್ಟರ್ ಬಡ್ಕೊಳತ್ತಾನ, ಪರೇಶಾನ ಆಗ್ಲತ್ತಾನವ, ನಮ್ದು ಚಿಂತೆ ಮಾಡಿ ಮಾಡಿ ನಿನ್ನೊಂದು ಲಗ್ನ ಆಗಿ ನಿನ್ನ ಚಲೋ ಆಗ್ಲತ್ತ ಹೇಳತ್ತಾನ, ಕುಡಿದು ಬಿಡುಪ್ಪ.
ಆಯ್ತಣ್ಣ, ಇನ್ನು ಮುಂದೆ ಕುಡಿಯಂಗಿಲ್ಲ.
ಹ್ಞೂ ರವಿ, ನೀ ಕುಡಿದು ಬಿಡ್ತೀನಿ, ನನಗೆ ಭಾಳ ಸಂತೋಷ ಆಯಿತು. ನಾ ಅಪ್ಪಗೆ ಹೇಳ್ತೀನಿ, ನೀ ಬಾ ಹಿಂದೆ ಬಾ, ನಾ ಅಪ್ಪನ ಹತ್ರ ಹೋಗ್ತೀನಿ. ಅಪ್ಪಗೆ ಹೇಳಿ ಮೊದಲು ಈ ವಿಷಯ ತಿಳಿಸ್ತೀನಿ ಅಪ್ಪ ಹೋಗಿ. ಹಾಂ, ಕುಡಿಬೇಡ.
ಅಪ್ಪ ಖುಷಿ ವಿಚಾರ ನೀ ಭಾರಿ ದೊಡ್ಡ ಖುಷಿ ವಿಚಾರ.
ಹ್ಮ್ ಹಾ ಏನಪ್ಪ ಅಂತಂದ?
ಅಪ್ಪ ಎಂತ ಖುಷಿ ವಿಚಾರ, ರವಿ ಅಂತೇಳಿ ಹೋಗಿದ್ದೆ ನಾ.
ಹಾ ದಮ್ನಿ ಟಬ್ಗೆ ಊಟ ಹಾಕೋದೇನೆ ಹೇಳ.
ಹ್ಞೂ ಹಾಕು ಅದ ರವಿ ಅಂತೇಳಿ ಹೋಗಿದ್ಯಾ?
ಹಾ ಏನ್ ಹೇಳಿ?
ಹೇಳ್ದ ಅವನಿಗೆ, ಅಪ್ಪ ನೋಡಪ್ಪ ನಮ್ಮ ಸಂಬಂಧ ಮಾಡತ್ತಾನ, ಯಾರ ಸಂಬಂಧ ಇಲ್ಲ, ನೀನು ಲಗ್ನ ಮಾಡಿ ಕೈ ಬಿಡ್ತೀನಿ ನಾನು, ಒಂದು ಕೆಲಸ ಮಾಡು, ಕುಡಿದು ಬಿಡುಪ್ಪ.
ಹಾ ಹೌದು. ಹಾ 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 ಹಾ
ಅಪ್ಪ ಹೋಗಿ ಹೇಳ್ತೀನಿ ಅಂದೆ, ಕುಡಿದು ಬಿಡ್ತೀನಿ ಅಂದ, ಪೂರಾ ಬಿಡ್ತೀನಿ ಅಂದ.
ಅಲ್ಲ ಇವನ
ನನಗೆ ಭಾಳ ಖುಷಿ ಆಯ್ತು. ಅದಕ್ಕೆ ನಿನ್ನ ಅಂತೇಳಿ ಬಂದೆ ನಾ ಹೇಳಕ್.
ಚಲೋ ಮಾಡಿದಿಲ್ಲ ಯಪ್ಪ, ದೊಡ್ಡ ಮಗ ಹಿರಿಯ ಮಗ ಎದಕ್ಕೆ ಎದಕ್ಕಾಗಿ ಮತ್ ನೀ?
ಹ್ಞೂ ಈಗ ನೋಡು, ನನಗೆ ಲಗ್ನದು ಭಾಳ ಕೆಲಸ ಅದಾವ, ನಾ ಎಲ್ಲ ಕೆಲಸ ಮಾಡಕ್ ಹೋಗ್ತೀನಿ, ನೀ ಲಗ್ನ ರೆಡಿ ಮಾಡ, ನಾ ಎಲ್ಲ ಕೆಲಸ ಏನೇ ಅದಾವ ನಾ ಬಗೆಹರಿಸ್ಕೊಂಡ್ ಬರ್ತೀನಿ.
ಹಾ ಆಯ್ತು ಆಯ್ತಾಯ್ತು. ಹಾ ನೀ ಬಗೆಹರಿಸು, ನಾನು ಎಲ್ಲ ಅಡಿಗೆ ಅವ್ರಿಗೆ ಅವ್ರಿಗೆಲ್ಲ ಹೇಳ್ಬಿಡ್ತೀನಿ.
ಹಾ ನಾನು ಹೇಳಿ ಬರ್ತೀನಿ, ಬರ್ತೇನಪ್ಪ ನಾ.
ಜೋರ್ ಮಾಡೋಣ. ಚಲೋ ಆಯ್ತಪ್ಪ, ಪುಣ್ಯ ಬರ್ಲಿ ದೊಡ್ಡ.
ಯಾರು ಅಲ್ಲ ಯಾರ ಮನಿ ನಮಗೇನು ಸಂಬಂಧ?
ಅಲ್ಲೋ ಇಟ್ಟೆಲ್ಲ ಹೇಳಿ ಅಪ್ಪ ಕುಡ್ದು ಫುಲ್ ಕುಡ್ದು ಬಂದಾನ. ಆ ಬೀಗರಿಗೆ ಫೋನ್ ಮಾಡ್ತೀನ, ಏ ನೀ ಮಾಡ್ತೇವ್ ಫೋನ್ ಮಾಡಿ ಹೇಳ್ಬಿಡು ಅವ್ರಿಗೆ.
ಅಯ್ಯೋ ನೀನೇ ನೀನೇ ಫೋನ್
ನನಗೆ ಸಾಕು ಸಾಕಾಗೈತಿ, ಇನ್ನಾಗಿ ಹೇಳಿ ಬಂದೀನಿ ಕುಡಿಬೇಡ ಅಂತೇಳಿ, ಮತ್ತೆ ಕುಡ್ದು ಬಂದಾನ.
ನಾನು ಹೇಳಿದೆ ಮತ್ತೆ ಮತ್ತೆ ಹೇಳಿ ಹೋಗಿ ಅಡ್ಮಿಟ್ ಅಂತ ಹೇಳಿ ಹೋಗಿ ಹಿಂಗೆ ಮಾಡಿ ನಾ ಏನು ಮಾಡಿ
ಅವ್ರಿಗೆ ಬೀಗರ್ ಏನು ಬೇರೆ ಕಡೆ ನೋಡ್ಕೊತ ಫೋನ್ ಮಾಡಿಬಿಡಪ್ಪ ನೀ.
ನನ್ನ ಮರದಿ ಇಟ್ಟರೆ ಏನು ಇಟ್ಟರೆ ಹೆಂಗೆ ಮಾಡ್ತೀವಿ ಇಬ್ರು ಕೂಡಿ? ಇಟ್ಟು ದೊಡ್ಡ ಆಸ್ತಿ ಮಾಡೇನಿ, ಮನಿ ಮಾಡೇನಿ, ಏನ್ ನಿಮ್ದು ಹೊಲ ಐತಿ, ಎಲ್ಲ ಐತಿ. ಆ
ನಾ ಫೋನ್ ಮಾಡ್ತೀನಿ ಬೀಗರಿಗೆ.
ಮಾಡು ಮಾಡು, ಸಾಕಾಗಿ ಮಾಡ್ಬಿಡು, ಬೀರ್ ಫೋನ್ ಮಾಡಿ.
ಅಮ್ಮ ಫೋನ್ ಬಂದ್.
ಹಲೋ ರೀ,
ಈಗ ಮಾತಾಡಮ್ಮ.
ಹಲೋ ರೀ, ಹಲೋ ರೀ, ಹೇಳ್ರಿ.
ಯಮ್ಮ ನಾ ಮಾತಾಡ್ತೀನಿ. ಹಲೋ
ಅದೇ ಸುಧಾರಿಸಂಗಿಲ್ರಿ, ನೀವು ಬೇರೆ ಕಡೆ ಕೊಡ್ರಿ.
ರೀ, ಹಂಗ ಅನ್ಬೇಡ್ರಿ, ಹೇಳೋದೊಂದ್ ಸ್ವಲ್ಪ ಕೇಳ್ರಿ. ನಾನು ಅವ್ರಿಗೆ ಭೇಟಿ ಮಾಡಿಸ್ರಿ, ನನಗ ಮಾಡ್ತೀರಿ ಇಲ್ಲ ಮುಂದೆ ಅವನ ಕುಡಿದ್ ಬಿಟ್ಟು ನನ್ನ ಜೀವನ ಹಾಳು ಮಾಡಿದ್ರ ನಾ ಸುಧಾರ್ಸಕ್ ನೋಡ್ತೀನಿ. ಒಂದ್ ಸರಿ ಅವ್ರಿಗೆ ನಂಗೆ ಭೇಟಿ ಮಾಡಿಸ್ರಲ್ರಿ.
ನಡಿ ದೋಸ್ತ, ಅಲ್ಲಿ ಕೂತಾನ ಹೆಂಗ್ ಕುಡ್ದು ಕೂತಾನ ನೋಡು, ಒದೇಮ್ ನಡಿ ಅವನಿಗೆ.
ಹೆಂಗ್ ಕೂತಾನು ನೋಡಿ, ಕುಂಡ್ರಿ ಕೂತಾನು.
ಹಿಂಗ್ಯಾಕೋತೇವೋ?
ಏನಾಗೈತಿ?
ಬರಪ್ಪ.
ಕುಂಡ್ರ.
ಏನು ಇಲ್ಲಿ ಬಂದ್ ಕೂತಿಯಲ್ಲ, ಏನ್ ಬಾಳ ಕುಡಿಯಾಗತ್ತೆ ಅತ್ತ? ಮೊನ್ನೆ ನಿಮ್ಮ ಅನ್ನ ಸಿಕ್ಕಿದ, ಏನ ದೊಡ್ಡ ಮನಿ ಮನಿತನ ನೋಡ್ಯಾನತ್ತ, ಸುಮ್ ಲಗ್ನ ಆಗ್ಬೇಕಿಲ್ಲ, ಕುಡಿದ್ ಬಿಡು.
ಹಂಗಲ್ಲೋ, ಮೊದಲು ಮಾಡಿ ಪ್ರೀತಿ ಮರ್ಯಾಕ ಆಗಲ್ಲ ನನಗ.
ಹಾ
ಅಷ್ಟು ಮೆಂಟಲ್ ಮಾಡ್ಯಾಳ ನನಗ.
ಹಾ
ಏ ಅದ ಆಗಿದ ಆಗಿ ಹೋಯ್ತು ಬರ, ಇನ್ನಾರ ಸುಧಾರಸ.
ಹ್ಮ್
ನೋಡ
ಏ ಮಳ್ಗಳು ಅದೇನ ದೊಡ್ಡ ಮನ್ತ ನೋಡಿ, ನಿಮ್ಮ ಅಪ್ಪ ನಿಮ್ಮ ಅಪ್ಪದು ಹೆಣ್ಣು ನೋಡ್ಯಾರ.
ಅದು ಬಿಡು, ಎಲ್ಲಾ ಚಲೋ ಮನಿತನ ಐತಿ, ಸುಮ್ ಲಗ್ನ ಆಗ. ಯಾಕಿದೆಲ್ಲ ಆಕಿನ್ ನೆನ್ಪೊಳಗ್ ಕೂತ್ರ? ಆಕಿ ಹೋದ್ಲ ಗಂಡನ್ ಕೂಡ, ಚಲೋ ಅದಾಳ ಆಕಿ. ಏನ?
ಏ ಅದ್ ಹೋಗಿದ್ ಹೋಯ್ತು ಬರ, ಇನ್ನು ಮುಂದಾರ ಸುಧಾರಸ.
ಹಾ
ಅವೇ ವಿಚಾರ ಮಾಡ್ಕೋತ ಕೂತ್ರ ಹೆಂಗ ಆಗೋದ್ ಹೆಂಗ ಮುಂದ?
ಹ್ಮ್ ಏನ್ ನೋಡಮ್ಮ,
ನೋಡ
ಏನ್ ನೋಡ್ತಿ?
ಸುಧಾರಿಸ್ಬೇಕ, ನೋಡುದು ಗಿಡುದು. ಏ ಪಿತೃ ಬಿಲ್ಲಿ ಮಗನ, ಕುಡಿದ್ ಬಿಟ್ಟು ಚಲೋ ತೆಗೆ ಇರು ಈಗರೆ. ಚಲೋ ಮನಿತನ ಹೆಣ್ ಸಿಕ್ಕೈತಿ, ಚಲೋ ತೆಗೆ ಲಗ್ನ ಆಗ, ಚಲೋ ತೆಗೆ ಸಂಸಾರ ಮಾಡ, ಆಕಿಂದ ಬಿಟ್ಟು ಬಿಡು. ಏನ?
ರೀ
ಆಯ್ತ್
ನಾನ್ ನಿಮ್ ಜೋಡಿ ಒಂದ್ ಸ್ವಲ್ಪ ಮಾತಾಡ್ಬೇಕು.
ಆಯ್ತ್ ಮಾತಾಡ್ರಿ ನಡಿ ದೋಸ್ತ.
ಹಾ, ಮಾತಾಡ್ ನೋಡಿ ನೋಡಿ.
ಯಾಕೆ ಇಲ್ಲಿ ಬಂದೆ?
ರೀ ಯಾಕ್ರಿ ಹಿಂಗ್ ಮಾಡಾಕತ್ತೀರಿ ನೀವು? ಇಷ್ಟ್ ನಿಮ್ಗೆ ಯಾಕೆ ಕುಡ್ದು ಕುಂತೀರಿ?
ಕುಂದ್ರ.
ಅಲ್ರಿ ಯಾಕ್ರಿ ಹಿಂಗ್ ಮಾಡಾತ್ರಿ? ಏನಾಗೈತ್ರಿ ನಿಮ್ಗೆ ಅಂತದ? ಮನ್ಯಾಗ ನಿಮ್ಗೋಸ್ಕರ ಎಷ್ಟ್ ಇದು ಮಾಡಾತ್ತಾರ, ನೀವು ನೋಡ್ರಿ ಹಿಂಗ್ ಕುಡ್ದು ಎಲ್ಲೆಲ್ಲೇ ಬಿದ್ದು ಹಿಂಗ್ ಯಾಕೆ ಮಾಡಾತ್ತೀರಿ? ಹೇಳ್ರಿ ನಿಮ್ಗೆ ಏನಾಗೈತೆ ಅಂತ ತೊಂದ್ರೆ
ನಂದು ಮನಸ್ಸಿಂದು ನಿನಗೆ ಅರ್ಥ ಆಗಲ್ಲ.
ಹೇಳ್ರಿ, ನಾನು ಅರ್ಥ ಮಾಡ್ಕೋತೀನಿ.
ಏನ್ ಅರ್ಥ ಮಾಡ್ಕೋತಿ ಹೇಳು?
ಏನಾಗೈತಿ ಹೇಳ್ರಿ ನಿಮಗ ಅಂತದ?
ಅಲ್ಲ, ನಾನು ಒಂದು ಸಾಲಿ ಕಲಿಯೋ ಟೈಮಿಗೆ ಒಂದು ಹುಡುಗಿ ಲವ್ ಮಾಡಿದೆ. ಅಕ್ಕಿಂದು ಭಾಳ ಹಚ್ಕೊಂಡ್ ಬಿಟ್ಟಿದೆ. ನನಗ ಮೋಸ ಮಾಡಿ ನಗ್ನಾಗ ಹೋದ್ರು. ನೀನು ಹಂಗೆ ಮಾಡ್ತೈತೆ, ಟೆನ್ಷನ್ ಹೆಚ್ಚಾಗ್ಬಿಟ್ಟೈತೆ ನನಗೆ.
ಅದಕ್ಕೆ ಹಿಂಗ್ ಕುಡ್ದು ಹಾಳಾಗಿರೇನ್ರಿ ನೀವು? ರೀ ನೀವ್ ಹಂಗ್ ತಿಳ್ಕೊಬೇಡ್ರಿ. ಆಕಿ ಏನೋ ಬುದ್ಧಿ ಇರ್ಲಾರ್ದಕ್ಕೆ ಹಂಗ್ ಮಾಡ್ಯಾಳ ಅಂದ್ರ ನಾ ಹಂಗ್ ಮಾಡಂಗಿಲ್ಲ. ಕಡೆ ತನಕ ನಿಮ್ ಕೈ ಬಿಡಂಗಿಲ್ರಿ ನನ್ನ.
ಹೌದಾ?
ಹ್ಞೂ
ಆಯ್ತು.
ನೋಡ್ರಿ, ನೀವು ತಲಿ ಕೆಡ್ಸ್ಕೊಬೇಡ್ರಿ. ಆಕಿ ಹೋದ್ರ ಏನಾತ, ನಾ ಇರ್ತೀನಿ, ನಾ ನಿಮ್ ಜೋಡಿ ಇರ್ತೀನಿ, ನೀವು ತಲಿ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಆದಿದ್ದಾತು ಬಿಟ್ಟು ಹೋತು. ನೀವು ಚೆನ್ನಾಗಿ ಸುಧಾರ್ಸಿದ್ರ ನಾನು ನಿಮ್ ಕಷ್ಟದಾಗೂ ಸುಖದಾಗೂ ಇರ್ತೀನಿ. ಅದ್ ನೋಡೋಣ, ಇಬ್ರು ಕೂಡಿ ಲಗ್ನ ಆಗುಣ್ರಿ, ಚಂದಂಗ್ ಬಾಳೆ ಮಾಡ್ಕೊಂಡ್ ತಿನ್ಕೊಂತ ಹೋಗುಣ್ರಿ. ಆತ್ ನಡ್ರಿ ಹೋಗುಣ. ಅಲ್ಲಿ ಯಾರ ಕಾಣಕತ್ತಾರ ನಡ್ರಿ, ಅಲ್ಲಿ ಹೋಗುಣ.
ಅಲ್ಲಿ ಒಬ್ರು ನೋಡ್ರಿ,
ಹಂಗ
ಇವ್ರು ನಮ್ಮ ತಾಯಾರಿದ್ದಂಗ ಇವ್ರು. ಆಯ್ತವಾ, ಇನ್ ಮುಂದೆ ಯಾವಾಗ್ಲೂ ಬ ಕುಡಂಗಿಲ್ಲ, ಏನು ಮಾಡಂಗಿಲ್ಲ. ಚಂದ ಸಂಸಾರ ಮಾಡ್ಕೊಂಡು ಉಣ್ತೀವಿ ಇಬ್ರು ಗಂಡ ಹೆಂಡ್ತಿಯಾಗಿ. ಆಶೀರ್ವಾದ ಮಾಡುವ ತಾಯಿ. ಅಲ್ಲಿ ಒಬ್ಬ ಅಲ್ಲಿ ಒಬ್ಬ.
ನಡ್ರಿ, ಇನ್ ಮ್ಯಾಲ್ಯಾರ ಬುದ್ಧಿ ಕಲೀರಿ.
ಆಯ್ತು.